ಸುಮುಖೋ ಸುಂದರತರೋ ಸುನಾಸೋ ಸುಖಕೀರ್ತನೋ ಸುರಾರಾಧಿತ ಪಾದಾಬ್ಜೋ ನಮಾ ನಾರಾಯಣೋ ಸ್ತುಮಃ. ಮಧ್ವನವರಾತ್ರೋತ್ಸವದ ಎಂಟನೇ ದಿನಕ್ಕೆ ನಾವು ಸೇರಿಕೊಂಡು ಮಧ್ವಾಚಾರ್ಯರ ಮಹಿಮೆಯನ್ನ ಶ್ರವಣ ಮಾಡ್ತಾ ಇದ್ದೇವೆ. ಇವತ್ತು ಮಧ್ವಾಚಾರ್ಯರ ಶಿಷ್ಯ ಪರಂಪರೆ ಅನ್ನುವ ವಿಷಯವನ್ನು ಕುರಿತು ವಿದ್ವಾಂಸರಾದ ನರಹರಿ ಆಚಾರ್ಯ ಉಪನ್ಯಾಸ ನೀಡಲಿಕ್ಕೆ ಆಗಮಿಸಿದ್ದಾರೆ. ಅವರು ಮಂತ್ರಾಲಯ ವಿದ್ಯಾಪೀಠದಲ್ಲಿ ಸಮಗ್ರ ಸುಖ ವೇದಾಂತ ನ್ಯಾಯ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಪರಮಪೂಜ್ಯರಾದ ಪ್ರಾತಸ್ಮರಣೀಯರಾದ ಸುಜಯೀಂದ್ರ ತೀರ್ಥ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ಸುಧಾ ಮಂಗಳವನ್ನು ನೆರವೇರಿಸಿಕೊಂಡಿದ್ದಾರೆ. ಪ್ರಸ್ತುತ ಆಚಾರ್ಯರು ಅನೇಕ ಶಾಖಾ ಮಠದಲ್ಲಿ ವ್ಯವಸ್ಥಾಪಕರಾಗಿ ಕೆಲಸ ಮಾಡಿ ಪ್ರಸ್ತುತ ಆಚಾರ್ಯರು ಗುರುಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠ ರಾಯಚೂರು ಶಾಖೆಯಲ್ಲಿ ಪ್ರಧಾನ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆಚಾರ್ಯರಿಗೆ ಹೃತ್ಪೂರ್ವಕವಾಗಿರತಕ್ಕಂತಹ ನಮಸ್ಕಾರಗಳೊಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆಚಾರ್ಯರು ಆಚಾರ್ಯರ ಮಧ್ವಾಚಾರ್ಯರ ಮಹಿಮೆಯನ್ನು ತಿಳಿಸಿಕೊಡಬೇಕು, ಉಪನ್ಯಾಸವನ್ನು ಪ್ರಾರಂಭ ಮಾಡಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಾನ್ ವಿಷ್ಣು ಪ್ರಜಾತೋ ದಶರಥ ನೃಪತೆ ರಾಮನಾಮಾಥನೀತಃ ವಿಶ್ವಾಮಿತ್ರೇಣ ಮಂತ್ರಾಹೃತೆ ಅನುಜದಯಿತಃ ತಾಟಕಾಂ ಘಾತಕಃ ಅಸ್ತ್ರಂ ಬ್ರಹ್ಮಾದ್ಯಂ ಪ್ರಾಪ್ಯ ಹತ್ವಾ ನಿಶಿಚರನಿಕರಂ ಯಜ್ಞಬಾಲೋ ವಿಮೋಚ್ಯ ಅಹಲ್ಯಾಶಾಪಂ ಚ ಭುಂಕ್ತ್ವಾ ಶಿವಧನುಃ ಉಪಯನ್ ಜಾನಕೀಂ ನಃ ಪ್ರಸೀದೇತ್. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸುಗತೀರ್ಥಪದಾಬ್ಧಿಂದುಂ ಸುಧೀಂದ್ರ ಸುತಸೇವಕಂ ಸುಧಾಪರಿಮಳಾಸಕ್ತಂ ಶ್ರೀಮೀಂದ್ರ ಗುರುಂ ಭಜೆ. ಶ್ರೀಮೀಂದ್ರಕರಾಬ್ಜೋತ್ಥಂ ಸುವಿದ್ಯಾಬೋಧಕಂ ಸದಾ ಸುಮೂಲರಾಮಪೂಜಾಢ್ಯಂ ಸುಜಯೀಂದ್ರ ಗುರುಂ ಭಜೆ. ಸುಧೀಜನಸುಮಂದಾರಂ ಸುಧೀಂದ್ರ ಸುತಸುಪ್ರಿಯಂ ಸುಷಮೀಂದ್ರ ಗುರುಂ ವಂದೇ ಸುಜಯೀಂದ್ರಕರೋದ್ಭವಂ. ಸುಷಮೀಂದ್ರಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಶ್ವೇತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಅಧುನಾ ಪೀಠದಲ್ಲಿ ವಿರಾಜಮಾನರಾದ ಶ್ರೀ ಶ್ರೀ ಸುಬುಧೇಂದ್ರತೀರ್ಥ ಶ್ರೀಪಾದಂಗಳವರ ಚರಣಾರವಿಂದಗಳಲ್ಲಿ ಅನಂತಾನಂತ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಹಾಗೂ ಇಲ್ಲಿ ಸೇರಿರತಕ್ಕಂತಹ ಅಶೇಷ ವಿದ್ವಲ್ಲೌಕಿಕ ವೈದಿಕ ಜನರಲ್ಲಿಯೂ ಕೂಡ ನನ್ನ ನಮನಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ಹದಿನೈದು ಹದಿನಾರನೇ ಸರ್ಗದಲ್ಲಿ ಬರತಕ್ಕಂತಹ ವಿಷಯಗಳಲ್ಲಿ ಶಿಷ್ಯ ಪರಂಪರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಮಧ್ವಾಚಾರ್ಯರ ಶಿಷ್ಯರು ಯಾರ್ಯಾರು ಬರ್ತಿದ್ದಾರೆ ಎನ್ನುವ ವಿಚಾರವನ್ನೇ ಅದರಲ್ಲಿ ಯಥಾಮತಿ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಒಟ್ಟು ಮಧ್ವ ವಿಜಯದಲ್ಲಿ ಒಂದು ಸಾವಿರದ ಎಂಟು ಶ್ಲೋಕಗಳಿಂದ ಕೂಡಿರತಕ್ಕಂತಹದ್ದಾಗಿರುತ್ತೆ. ಹದಿನಾಲ್ಕನೇ ಸರ್ಗದಲ್ಲಿಯೂ ಕೂಡ ಎಲ್ಲೆಲ್ಲಿ ಅವರು ಸಂಚಾರವನ್ನು ಬೆಳೆಸಿದರು, ಅನ್ಯ ಜಾತಿಯರಾದ ವ್ಯಕ್ತಿಗಳಿಂದ ಹೇಗೆ ನಾವು ಪಾರಾಗಬೇಕು, ಎಲ್ಲ ವಿಚಾರಗಳನ್ನು ಅಲ್ಲಿ ತಿಳಿಸತಕ್ಕಂತಹದ್ದಾಗಿ ಮುಂದೆ ಹದಿನೈದನೇ ಸರ್ಗದಲ್ಲಿ ಬರೋದು ಅಂತಂದರೆ ತ್ರಿವಿಕ್ರಮ ಪಂಡಿತಾಚಾರ್ಯರ ವಾಗ್ವಿವಾದಗಳು ಅಲ್ಲಿ ನಡೆಯತಕ್ಕಂತಹದ್ದಾಗುತ್ತೆ. ಅತ್ಯಂತ ದೊಡ್ಡದಾಗಿರತಕ್ಕಂತಹ ಸರ್ಗ ಅಂದರೆ ಹದಿನೈದನೇ ಸರ್ಗ. ಅದು ಎಲ್ಲ ಮತಗಳನ್ನು ತಿರಸ್ಕಾರ ನಿರಾಕರಣೆ ಮಾಡಿರತಕ್ಕಂತಹ ವಿಷಯಗಳನ್ನು ಅಲ್ಲಿ ತಿಳಿಸಿರತಕ್ಕಂತಹದ್ದಾಗಿದೆ. ಅದರಲ್ಲಿ ಮೊದಲನೆಯದಾಗಿ ಬಂದಿರತಕ್ಕಂತಹ ವ್ಯಕ್ತಿಗಳು ಅಂತಂದರೆ ತ್ರಿವಿಕ್ರಮ ಪಂಡಿತಾಚಾರ್ಯರು. ಕಲಭಾಷಣ ಏವ ಸೂರಿಪೋತಃ ಕವಿರಾಸೀತ್ ಅನವದ್ಯ ಪದ್ಯವಾದಿ ಅವವಾದಿನನು ಪ್ರ ಪ್ರಭಾಪ್ರಭಾವಿ ಭಗವಾನ್ ಬಾಲತರೋಪಿ ತಿಗ್ಮಭಾನು. ಕಲಭಾಷಣ ಏವ ಸೂರಿಪೋತಃ, ಮಕ್ಕಳಾಗಿರತಕ್ಕಂತಹ ವ್ಯಕ್ತಿಗಳು ತೊದಲು ನುಡಿಗಳನ್ನು ಆಡೋದಕ್ಕೆ ಆರಂಭ ಮಾಡ್ತಾರೆ. ಆದರೆ ತ್ರಿವಿಕ್ರಮ ಪಂಡಿತಾಚಾರ್ಯರದು ಹೇಗಿತ್ತು ಅಂತಂದರೆ, ಕಲಭಾಷಣ ಏವ ಸೂರಿಪೋತಃ ಕವಿರಾಸಿ, ಬಾಲ್ಯತನದಲ್ಲೇನೆ ಕ ಕಾವ್ಯವನ್ನು ಬರೆಯೋದಕ್ಕೆ ಅವನಿಗೆ ಯೋಗ್ಯತೆ ಇತ್ತಂತ. ಅಂದರೆ ತೊದಲು ನುಡಿ ಎಂಬುದು ಇಲ್ಲೇ ಇಲ್ಲ, ಸ್ಪಷ್ಟವಾದ ನುಡಿಗಳು, ಕಾವ್ಯವನ್ನು ರಚನೆ ಮಾಡುವಂತಹ ಶಕ್ತಿ, ಅಂದರೆ ಶ್ಲೋಕಗಳನ್ನೇ ರಚಿಸುವಂತಹ ಶಕ್ತಿ ಆ ಬಾಲಕನಾದಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ಇರತಕ್ಕಂತಹದ್ದಾಗಿತ್ತಂತೆ. ಅನವದ್ಯ ಪದ್ಯವಾದಿ, ದೋಷರಹಿತವಾಗಿರತಕ್ಕಂತಹ ಶ್ಲೋಕಗಳನ್ನೇ ರಚನೆ ಮಾಡುವಂತಹ ಶಕ್ತಿ ಆ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ಇರತಕ್ಕಂತಹದ್ದಾಗಿತ್ತು. ಅಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರು ಬೆಳೆದಾಗ ಅತ್ಯಂತ ವಿದ್ವಾಂಸರಲ್ಲೇನೆ ಶಿಖಾಮಣಿಗಳಾಗಿರತಕ್ಕಂತಹ ವ್ಯಕ್ತಿಗಳಾಗಿ ಬೆಳೆದ ಮೇಲೆ ಆಚಾರ್ಯರ ಸನ್ನಿಧಾನಕ್ಕೆ ಅವರು ನೋಡ್ತಾರೆ.
ಸಾವಿರಾರು ಜನ ಕೂತಿದ್ದಾರೆ. ಅವರ ಮಧ್ಯದಲ್ಲಿ ಅವರುಗಳಲ್ಲಿ ಮುಖ್ಯಸ್ಥರಾಗಿರತಕ್ಕಂತಹ ವ್ಯಕ್ತಿಗಳು ಅಂತಂದರೆ ತ್ರಿವಿಕ್ರಮ ಪಂಡಿತಾಚಾರ್ಯರು. ಆಚಾರ್ಯರ ಪ್ರವಚನಗಳನ್ನು ಕೇಳಿ ಅವರ ಜೊತೆಯಲ್ಲಿ ಹದಿನೈದು ದಿವಸಗಳ ಕಾಲ ವಾಗ್ವಿವಾದಗಳು ಇಬ್ಬರಿಗೂ ನಡೆಯತಕ್ಕಂತಹದ್ದಾಗುತ್ತೆ. ನಂತರದಲ್ಲಿ ಈ ತತ್ವದ ಸಾರವನ್ನು ತಿಳಿದಿರತಕ್ಕಂತಹ ವ್ಯಕ್ತಿಗಳಾದ ತ್ರಿವಿಕ್ರಮ ಪಂಡಿತಾಚಾರ್ಯರು ತಮ್ಮ ಮತವನ್ನೇ ಬಿಡತಕ್ಕಂಥವರಾಗಿ ಆಚಾರ್ಯರ ಸಿದ್ಧಾಂತವನ್ನೇ ಒಪ್ಪಿ ಈ ಮತಕ್ಕೆ ಅವರು ಬರತಕ್ಕಂಥವರಾಗ್ತಾರೆ. ಅಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರು. ನೀವು ನೋಡಿ, ಸಾಮಾನ್ಯವಾಗಿ ವಾಯುಸ್ತುತಿ ಬರೆದಿರತಕ್ಕಂತಹ ವ್ಯಕ್ತಿಗಳು ಸುಬ್ರಹ್ಮಣ್ಯಾಖ್ಯ ಸೂರೇ ಸುದೈತಿ ಸುವೃಜಂ ಕೇಶವಾನಂದ ತೀರ್ಥಂ ಅಂತ ಹೇಳ್ತೀವಿ. ಸುಬ್ರಹ್ಮಣ್ಯ ಪಂಡಿತಾಚಾರ್ಯರ ಮಗನಾಗಿರತಕ್ಕಂತಹ ವ್ಯಕ್ತಿ ಸೂರಿ ಅಂತಂದರೆ ಪಂಡಿತನಾಗಿರತಕ್ಕಂತಹ ವ್ಯಕ್ತಿ ತ್ರಿವಿಕ್ರಮ ಪಂಡಿತಾಚಾರ್ಯ. ಇವರೇನು ಸ್ವಾಮಿಗಳಲ್ಲ, ದೊಡ್ಡದಾಗಿರತಕ್ಕಂತಹ ಮಹತ್ತರವಾದ ವ್ಯಕ್ತಿನೂ ಅಂತ ಅಂದರೆ ಈ ಜ್ಞಾನದಲ್ಲಿ ಉನ್ನತನಾಗಿರತಕ್ಕಂತಹ ವ್ಯಕ್ತಿಗಳೇ. ಆದರೆ ಇಂತಹ ಸನ್ಯಾಸ ದೀಕ್ಷಾ ಅದರಲ್ಲಿ ಉತ್ತಮವಾಗಿರತಕ್ಕಂಥವರು ಅಂತೇಳಿ ಹೀಗೇನೂ ಇಲ್ಲ. ಒಬ್ಬ ಗೃಹಸ್ಥನಾಗಿರತಕ್ಕಂತಹ ವ್ಯಕ್ತಿ ಮಾಡಿದ ಸ್ತೋತ್ರಕ್ಕೆ ಇವತ್ತು ಇಡೀ ಜಗತ್ತು ಮಾನ್ಯತೆಯನ್ನೇ ಕೊಡತಕ್ಕಂತಹದ್ದಾಗಿದೆ. ಅದೇ ರೀತಿ ರಾಘವೇಂದ್ರ ಸ್ತೋತ್ರವನ್ನು ಅಷ್ಟೆ, ಒಬ್ಬ ಅಪ್ಪಣಾಚಾರ್ಯರು ಎಂಬ ಗೃಹಸ್ಥರು ಮಾಡಿರತಕ್ಕಂತಹ ಈ ಸ್ತೋತ್ರವನ್ನೇ ಇಡೀ ಜಗತ್ತು ಹೇಳ್ತಾ ಇದ್ದೀವಿ. ಅಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರ ಜೊತೆಯಲ್ಲಿ ಹದಿನೈದು ದಿವಸಗಳ ಕಾಲ ಇವರ ಜೊತೆಯಲ್ಲಿ ವಾಗ್ವಿವಾದಗಳು ನಡೆಯತಕ್ಕಂತಹದ್ದಾಗುತ್ತೆ. ನಂತರದಲ್ಲಿ ಆ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ಆಚಾರ್ಯರು ಹೇಳಿದರಂತೆ, ಭಾಷ್ಯ ಬ್ರಹ್ಮಸೂತ್ರ ಭಾಷ್ಯಗಳಿಗೆ ವ್ಯಾಖ್ಯಾನವನ್ನು ಬರಿಬೇಕು ಅಂತ ಹೇಳಿದರು. ಆಗ ಬರೆದಿರತಕ್ಕಂತಹದ್ದೇನೆ ತತ್ವಪ್ರದೀಪ ಎನ್ನುವಂತಹ ಗ್ರಂಥವನ್ನೇ ಅಲ್ಲಿ ತಯಾರಾಗತಕ್ಕಂತಹದ್ದಾಗತ್ತೆ. ಅನಂತರದಲ್ಲಿ ಆಚಾರ್ಯರು ಅನುವ್ಯಾಖ್ಯಾನವನ್ನು ಬರೀತಾರೆ. ಅದಕ್ಕೆ ಮುಂದೆ ಟೀಕಾಕೃತ್ಪಾದರು ಸುಧಾ ಎನ್ನುವಂತಹ ಗ್ರಂಥವನ್ನೇ ಅವರು ಮಾಡತಕ್ಕಂಥವರಾಗ್ತಾರೆ. ಇಡೀ ಇವತ್ತು ಜಗತ್ತು ಅದನ್ನು ರಕ್ಷಣೆ ಮಾಡ್ತಾ ಇದೆ. ಅಂತಹ ಆಚಾರ್ಯರ ಒಂದು ವೈಖರಿಗೆ, ಅವರ ಒಂದು ವಾಕ್ಯಗೆ ಸೋತಿರತಕ್ಕಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರು ಇವರ ಮತವನ್ನೇ ಅನುಸರಿಸತಕ್ಕಂಥವರಾಗ್ತಾರೆ. ಮುಂದೆ ಕೆಲವು ಕಾಲದ ನಂತರದಲ್ಲಿ ಅವರ ಪೂರ್ವಾಶ್ರಮದ ತಂದೆ ತಾಯಂದಿರು ಮರಣಕ್ಕೆ ಒಳಗಾಗ್ತಾರೆ. ಅವರಿಗೆ ಇರತಕ್ಕಂತಹ ವ್ಯಕ್ತಿ ಅಂದರೆ ಒಬ್ಬ ತಮ್ಮ. ಅವನು ಒಂದು ಆಚಾರ್ಯರಲ್ಲಿ ಸನ್ಯಾಸ ದೀಕ್ಷೆಯನ್ನೇ ಪ್ರಾರ್ಥನೆ ಮಾಡ್ತಾನೆ. ಆಗ ಆಚಾರ್ಯರು ಅವನನ್ನೇ ಸನ್ಯಾಸ ಕೊಡಲ್ಲ, ಕಾಲಾಂತರದಲ್ಲಿ ನಿನಗೆ ದೀಕ್ಷೆಯನ್ನು ನಾನು ಕೊಡ್ತೇನೆ ಅಂತೇಳಿ ಹೇಳಿದ್ರಂತೆ.
ಅವನ ಮನಸ್ಸು ದೇಹ ಎಲ್ಲವೂ ಶುದ್ಧಿಯಾಗಬೇಕು ಎನ್ನುವ ದೃಷ್ಟಿಯಿಂದ ಅದನ್ನು ಕಳಿಸಿದರು, ಅಥವಾ ಕಾಲನೇ ಅದನ್ನು ಹೇಳತಕ್ಕಂಥದ್ದಾಗುತ್ತೇನೋ ಎನ್ನುವ ರೀತಿಯಲ್ಲಿ ಮುಂದೆ ಕೆಲವು ಕಾಲದ ನಂತರದಲ್ಲಿ ಅವರು ಎಲ್ಲವನ್ನು ಬಿಡತಕ್ಕಂಥವರು ಆಗ್ತಾರೆ. ಊಟ, ನಿದ್ರೆ ಎಲ್ಲವನ್ನು ಕೂಡ ಬಿಟ್ಟಾಗ ಆಗ ಮಧ್ವಾಚಾರ್ಯರೇನೇ ಅವರ ತಮ್ಮನ ಮನೆಗೆ ಹೋಗಿ ಅವರನ್ನು ಕರೆಸಿ ಅವರಿಗೆ ದೀಕ್ಷೆಯನ್ನು ಕೊಟ್ಟು ವಿಷ್ಣುತೀರ್ಥರು ಎನ್ನುವಂತಹ ನಾಮಕರಣವನ್ನೇ ಅವರಿಗೆ ಮಾಡತಕ್ಕಂಥವರಾಗ್ತಾರೆ. ಅಂತಹ ಅನೇಕ ಶಿಷ್ಯರಲ್ಲಿ ಇತ್ಲಾಗೆ ಗೃಹಸ್ಥರು ಶಿಷ್ಯರಾಗಿರತಕ್ಕಂತಹ ವ್ಯಕ್ತಿಗಳು ಸಾವಿರಾರು ಜನ, ಸನ್ಯಾಸಿಗಳು ಕೂಡ ಅನೇಕ ಜನ ಅವರಿಗೆ ಅವರಲ್ಲಿ ದೀಕ್ಷೆಯನ್ನು ಹೊಂದಿ ಶಿಷ್ಯತ್ವವನ್ನೇ ಹೊಂದಿರತಕ್ಕಂತಹ ವ್ಯಕ್ತಿಗಳಾಗಿದ್ದರು. ಇವರು ಕೂಡ ಅಷ್ಟೇ ವಿಷ್ಣುತೀರ್ಥರು ಬರೇ ಧ್ಯಾನ, ಪ್ರವಚನ, ತಪಸ್ಸಿನಲ್ಲೇನೆ ಕಾಲವನ್ನು ಕಳೆಯತಕ್ಕಂಥವರಾಗಿ ಎಲ್ಲಿ ಅಂತಂದರೆ ಸಖ್ಯ ಎನ್ನುವಂತಹ ಪರ್ವತ, ಸಖ್ಯಾದ್ರಿ ಅಂತೀವಿ, ಆ ಪರ್ವತದಿಂದ ಕುಮಾರ ಪರ್ವತಕ್ಕೆ ಹೋಗ್ತಾರೆ. ಆ ಕುಮಾರ ಪರ್ವತದಿಂದ ಹರಿಶ್ಚಂದ್ರ ಪರ್ವತ ಅಂತಿದೆ, ಅಲ್ಲಿಗೆ ಹೋದ್ರಂತೆ. ಪರಮಾತ್ಮನ ಧ್ಯಾನಾಸಕ್ತರಾಗಿ ಇನ್ನು ಪರಮಾತ್ಮನ ಪಾದವನ್ನೇ ಸೇರಬೇಕು ಎನ್ನುವ ಸ್ಥಿತಿಯಲ್ಲಿ ಅವರಿಗೆ ಒಬ್ಬ ಶಿಷ್ಯರಾಗಿರತಕ್ಕಂತಹ ವ್ಯಕ್ತಿಗಳು ಅಂತಂದರೆ ಆ ಪರಂಪರೆ ನಡಿಬೇಕಲ್ಲ. ಅನಿರುದ್ಧ ಎನ್ನುವಂತಹ ಅನಿರುದ್ಧ ತೀರ್ಥರು ಅಂಥೇಳಿ ಇದ್ದಾರೆ. ಅವರಿಗೆ ಆ ದೀಕ್ಷೆಯನ್ನು ಕೊಟ್ಟು ಆ ನಾಮವನ್ನು ಅವರಿಗೆ ನಾಮಕರಣ ಮಾಡಿ ತಾವು ಪರಮಾತ್ಮನ ಧ್ಯಾನವನ್ನೇ ಒಂದು ಪಾದವನ್ನೇ ಸೇರಿರ್ತಕ್ಕಂಥವರಾಗ್ತಾರೆ. ಇಂತಹ ಆಚಾರ್ಯರು ಮುಂದೆ ಅನೇಕ ಜನ ಶಿಷ್ಯರಲ್ಲಿ ಇನ್ನು ಗೋದಾವರಿ ಎನ್ನುವಂತಹ ಕ್ಷೇತ್ರ ಇದಕ್ಕೆ ಹೋಗ್ತಾರೆ, ಗ್ರಾಮಕ್ಕೆ. ಅಲ್ಲಿ ಪದ್ಮನಾಭ ತೀರ್ಥರೆಂಬತಕ್ಕಂತಹ ವ್ಯಕ್ತಿಗಳು ಅಲ್ಲಿ ವಾಸ ಮಾಡಿದ್ದರು. ಸ್ಮಾರ್ತರಾಗಿರತಕ್ಕಂತಹ ವ್ಯಕ್ತಿಗಳಾದ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು ಅಂತೇಳಿ ನಾಲ್ಕು ಜನ ವ್ಯಕ್ತಿಗಳಲ್ಲಿ ಅದರಲ್ಲಿ ಒಬ್ಬರಾಗಿರತಕ್ಕಂತಹ ವ್ಯಕ್ತಿ ಅಂತಂದರೆ ಪದ್ಮನಾಭ ತೀರ್ಥರು. ಸತ್ತರ್ಕ ದೀಪಾವಲಿ ಮತ್ಯುದಾರಾಂ ಸನ್ಯಾಯ ರತ್ನಾವಲಿ ಪನಿಂದ್ಯಾಂ ಭಾಷ್ಯಾನುಭಾಷ್ಯಾಶಯ ಬೋಧಯೇತೋ ತಥಾನಯಸ್ತಾರ್ಕಿಕ ಮೌಲಿರತ್ನಂ ಅಂತಿದೆ. ಪದ್ಮನಾಭ ತೀರ್ಥರನ್ನ ಹೊಗಳಬೇಕಾದ್ರೆ ಹೇಳ್ತಾನೆ, ತಾರ್ಕಿಕರಲ್ಲಿ ಶಿಖಾಮಣಿಗಳಂತೆ ಇರತಕ್ಕಂತಹ ವ್ಯಕ್ತಿಗಳು ಪದ್ಮನಾಭ ತೀರ್ಥರು. ಸನ್ಯಾಯ ರತ್ನಾವಲಿ, ಸತ್ತರ್ಕ ದೀಪಾವಲಿ ಎನ್ನುವಂತಹ ಗ್ರಂಥಗಳನ್ನೇ ಬರೆದಿರತಕ್ಕಂತಹ ವ್ಯಕ್ತಿಗಳು ಪದ್ಮನಾಭ ತೀರ್ಥರು. ಅಂತಹ ಪದ್ಮನಾಭ ತೀರ್ಥರ ಶಿಷ್ಯರೇ ನರಹರಿ ತೀರ್ಥರು.
ಅವರು ಕೂಡ ಅಂದರೆ ಆಚಾರ್ಯರ ನೇರ ಶಿಷ್ಯರಾಗಿರತಕ್ಕಂತಹ ವ್ಯಕ್ತಿಗಳು ನರಹರಿ ತೀರ್ಥರು. ನರಹರಿ ತೀರ್ಥರು ಕೂಡ ಅಷ್ಟೇ. ಈಗೇನು ರಾಮಚಂದ್ರ ದೇವರ ಪ್ರತಿಮೆಯನ್ನು ಮಾಡ ಪೂಜೆಯನ್ನು ನಡೀತಾ ಇದೆ, ಅಂತಹ ಪ್ರತಿಮೆಯನ್ನು ತಂದಿರತಕ್ಕಂತಹ ವ್ಯಕ್ತಿಗಳು ಈ ನರಹರಿ ತೀರ್ಥರು. ಒಬ್ಬೊಬ್ಬ ಜ್ಞಾನಿಗಳು ಒಂದೊಂದು ಸಾಧನೆಯನ್ನೇ ಮಾಡಿರತಕ್ಕಂತಹ ವ್ಯಕ್ತಿಗಳು. ಅಂತಹ ಶಿಷ್ಯರಲ್ಲಿ ಇನ್ನೂ ಅನೇಕ ಜನ ಋಷಿಕೇಶ ತೀರ್ಥರು, ಜನಾರ್ದನ ತೀರ್ಥರು, ನರಸಿಂಹ ತೀರ್ಥರು, ಉಪೇಂದ್ರ ತೀರ್ಥರು, ವಾಮನ ತೀರ್ಥರು, ಹಾಗೆ ರಾಮತೀರ್ಥರು, ಅಧೋಕ್ಷಜ ತೀರ್ಥರು ಎನ್ನುವಂತಹ ಹೀಗೆ ನೂರಾರು ಜನ ಆಚಾರ್ಯರ ಶಿಷ್ಯ ಪರಂಪರೆಯಲ್ಲಿ ಬಂದಿರತಕ್ಕಂತಹ ವ್ಯಕ್ತಿಗಳು. ಇದರಲ್ಲಿ ಅನೇಕ ಜನ ಪವಾಡಗಳನ್ನೇ, ಅನೇಕ ರೀತಿಯಾದ ಪವಾಡಗಳನ್ನೇ ಆಚಾರ್ಯರು ತೋರಿಸ್ತಕ್ಕಂಥವರಾಗ್ತಾರೆ. ತಮ್ಮ ಶಕ್ತಿಯ ಮೂಲಕವಾಗಿ, ಒಂದು ಬೆರಳಿನ ಮೂಲಕವಾಗಿ, ಅಥವಾ ಯಾವುದೋ ಒಂದು ಪುಷ್ಪದ ಮೂಲಕವಾಗಿ, ಹೀಗೆ ಅನೇಕ ವಿಧವಾಗಿರತಕ್ಕಂತಹ ಪವಾಡಗಳನ್ನೇ ಅಲ್ಲಿ ತೋರಿಸ್ತಕ್ಕಂಥವರಾಗಿ ಕೊನೆಯ ಸನ್ನಿವೇಶದಲ್ಲಿ ನ ಉಡುಪಿ ಕ್ಷೇತ್ರ, ಆ ಉಡುಪಿ ಕ್ಷೇತ್ರದಲ್ಲಿ ರಂಗನಾಥನ ದೇವಸ್ಥಾನ, ರಂಗನಾಥನ ದೇವಸ್ಥಾನದಲ್ಲಿ ಐತರೇಯ ಭಾಷ್ಯವನ್ನೇ ಪಾಠ ಪ್ರವಚನ ಮಾಡತಕ್ಕಂಥವರಾಗಿದ್ದಾರೆ. ಅಂತಹ ಸಮಯದಲ್ಲಿ ನಾನು ಒಂದು ಹೇಳಿ ಮುಗಿಸ್ತೇನೆ. ಶಿಷ್ಯರಲ್ಲಿ ಎಂತಹ ವಾತ್ಸಲ್ಯ ಎನ್ನುವುದಕ್ಕೆ ಒಂದನ್ನು ಹೇಳಿ ನಾನು ಅದನ್ನು ಪೂರ್ಣಗೊಳಿಸ್ತೇನೆ. ಒಬ್ಬ ಬಡವನ ಮನೆಗೆ ಹೋದಾಗ ಅವನು ಮಾಡಿರೋದು ಅಡಿಗೆ ಐವತ್ತು ಜನಕ್ಕೆ ಮಾಡಿಸಿರ್ತಾನೆ. ಆದರೆ ಅವನಿಗೆ ಅಧಿಕವಾಗಿರತಕ್ಕಂತಹ ಪುಣ್ಯವನ್ನು ಕೊಡೋದಕ್ಕೆ ಆಚಾರ್ಯರು ಏನು ಮಾಡಿದರಂತೆ, ಆ ಅಡಿಗೆ ನೂರು ಜನಕ್ಕಾಗುವಷ್ಟು ಮಿಗುಲುವಂತೆ ಅದನ್ನು ಮಾಡಿದರು. ಐವತ್ತು ಜನಕ್ಕಾಗುವಂತಹ ಅಡಿಗೆ ನೂರು ಜನಕ್ಕೆ ಆಗುವಂತೆ ಅದನ್ನು ಮಾಡಿ ಅದರ ಪುಣ್ಯವನ್ನೇ ಆ ವ್ಯಕ್ತಿ ಹೊಂದುವಂತೆ ಮಾಡಿದ್ದಾರೆ. ಅದೇ ರೀತಿ ಶ್ರೀಮಂತನಾಗಿರ್ತಕ್ಕಂತಹ ವ್ಯಕ್ತಿಗಳ ಮನೆಗೆ ಹೋದಾಗ ಆ ಅಡಿಗೆ ಕಡಿಮೆ ಬೀಳುವಂತೆ ಮಾಡಿದರು. ಮತ್ತು ಅವನು ಮಾಡಿಸಬೇಕು, ಮತ್ತು ನೂರಾರು ಜನ ಜನರಿಗೆ ಹಾಕಬೇಕು, ಅದರ ಪುಣ್ಯವನ್ನೇ ಅವನು ಹೊಂದಬೇಕು ಎನ್ನುವ ದೃಷ್ಟಿಯಿಂದ ಅವನಿಗೆ ಹೇಳಿದರಂತೆ. ಇಂತಹ ಆಚಾರ್ಯರ ಅನೇಕ ವಿಧವಾಗಿರತಕ್ಕಂತಹ ಪವಾಡಗಳನ್ನೇ ಮಾಡಿರತಕ್ಕಂತಹ ವ್ಯಕ್ತಿಗಳು ಐತರೇಯ ಭಾಷ್ಯವನ್ನೇ ಅಲ್ಲಿ ಪಾಠ ಮಾಡುವಂತಹ ಸಂದರ್ಭದಲ್ಲಿ ಸಕಲ ದೇವತೆಗಳೆಲ್ಲರೂ ಕೂಡ ಅವರಿಗೆ ಪುಷ್ಪವನ್ನೇ ಹಾಕತಕ್ಕಂಥವರಾಗಿದ್ದಾರೆ. ತೆ ಪುಷ್ಪವನ್ನು ತೆಗೆದು ನೋಡಿದಾಗ ಅಲ್ಲಿ ಆಚಾರ್ಯರು ಅದೃಶ್ಯರಾದರು. ಅಂತಹ ಒಂದು ದಿವಸ ನಾಳೆ ಬರ್ತಾ ಇದೆ. ನಾವಿವತ್ತೇನು ನಿರ್ಭಯವಾಗಿ ಏನು ಗಂಧ, ಅಕ್ಷತೆ, ಗೋಪಿಚಂದನ ಇವುಗಳನ್ನು ಧಾರಣ ಮಾಡ್ತಾ ಇದ್ದೇವೆ, ಇದಕ್ಕೆ ಮುಖ್ಯ ಕಾರಕರಾಗಿರತಕ್ಕಂತಹ ವ್ಯಕ್ತಿಗಳಂದರೆ ಇಲ್ಲಾರ್ದನ್ನು ಹಾಕೋದಲ್ಲ, ಇತ್ತು ಮೊದಲೇ ಅದು.
ಅದನ್ನು ನಿರ್ಭಯವಾಗಿ ಹಾಕುವಂತೆ ಮಾಡಿರ್ತಕ್ಕಂತಹ ವ್ಯಕ್ತಿಗಳು ಆಚಾರ್ಯರು. ಇಂತಹ ಆಚಾರ್ಯರನ್ನೇ ನಾವು ಎಷ್ಟು ಸ್ಮರಿಸಿದರೂ ಕೂಡ ಅದೇನು ಹೇಳುತ್ತೆ, ಬ್ರಹ್ಮ ಅಂತ ಗುರುವ ಸಾಕ್ಷಾತ್ ಇಷ್ಟಂ ದೈವಂ ಶ್ರೇಯಪತಿ ಆಚಾರ್ಯ ಶ್ರೀಮದಾಚಾರ್ಯ ಸಂತು ಮೇ ಜನ್ಮ ಜನ್ಮ ನಿಂತಿದೆ. ಇಂತಹ ಆಚಾರ್ಯರು ನಮಗೆ ಜನ್ಮ ಜನ್ಮಗಳಲ್ಲಿ ಕೂಡ ಸಿಗುವಂತೆ ನಾನು ಪ್ರಾರ್ಥನೆ ಮಾಡತಕ್ಕಂಥವನಾಗಿ ಇತಿ ನಿಗದಿತವಂತಹ ತ್ರಸ್ತ ವೃಂದಾರಕೇಂದ್ರ ಗುರುವಿಜಯಮಹಂ ತಂ ಲಾಲಯಂತೋ ಮಹಾಂತಂ ವವೃಜುಹು ಅಖಿಲ ದೃಶ್ಯಂ ಪುಷ್ಪವಾರಂ ಸುಗಂಧಂ ಹರಿದಯಿತ ವರಿಷ್ಠೇ ಶ್ರೀಮದಾನಂದತೀರ್ಥೇ ಅಂತಿದೆ. ಅಂತಹ ಆನಂದತೀರ್ಥರ ಮೇಲೆ ಅಮೃತಗಳಂತೆ ಆ ಪುಷ್ಪದ ವೃಷ್ಟಿಯನ್ನೇ ಏರಿಸಿರತಕ್ಕಂಥವರಾಗಿದ್ದಾರೆ ದೇವತೆಗಳೆಲ್ಲರೂ ಕೂಡ. ಇಂತಹ ಆಚಾರ್ಯರ ಯಥಾಮತಿ ನನಗೆ ಕಾಲ ನಾನಾಗಿ ಅದನ್ನೇ ಸಂಕ್ಷೇಪ ಮಾಡಿದಂತೆ ಆಗಿದೆ. ಕಾಲ ಅವಧಿ ಸ್ವಲ್ಪರಲ್ಲಿ ಯಥಾಮತಿ ನಾನು ತಿಳಿಸಿರ್ತಕ್ಕಂಥವನಾಗಿದ್ದೇನೆ. ಇದರಲ್ಲಿ ಏನಾದರೂ ಲೋಪದೋಷಗಳು ಇತ್ತು ಅಂತಂದರೆ ಅದನ್ನೇ ಕ್ಷಮಿಸಬೇಕು ಅಂತೇಳಿ ಕೇಳುತ್ತಾ ಶ್ರೀಕೃಷ್ಣಾರ್ಪಣ ಮಸ್ತು. ಕಾಲೇ ವರ್ಷಿತು ಪರ್ಜನ್ಯ ಪೃಥ್ವಿ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯ.
ಆಚಾರ್ಯರ ಮಹಿಮೆಗಳನ್ನು, ಶಿಷ್ಯರ ಪರಂಪರೆಯನ್ನು ನಮಗೆ ತಿಳಿಸಿಕೊಟ್ಟಂತಹ ಆಚಾರ್ಯರಾದ ವಿದ್ವಾನ್ ನರಹರಿ ಆಚಾರ್ಯರಿಗೆ ತುಂಬ ಹೃದಯದಿಂದ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಮಧ್ವಾಚಾರ್ಯರು ನಮ್ಮೆಲ್ಲರ ಮೂಲ ಗುರುಗಳು, ನಾವೆಲ್ಲರೂ ಮಾಧ್ವರು. ಮಧ್ವಾಚಾರ್ಯರ ಶಿಷ್ಯರ ಪರಂಪರೆಯಲ್ಲಿ ನಾವೆಲ್ಲ ಬಂದಿದ್ದೇವೆ ಅನ್ನೋದೇ ನಮ್ಮ ಜನ್ಮಾಂತರದ ಪುಣ್ಯದಿಂದ. ಮತ್ತು ಈಗ ಮಾಧ್ವರಾಗಿ ಹುಟ್ಟಿದ್ದೇವೆ ಅಂದರೆ ಮುಂದಿನ ಜನ್ಮಕ್ಕೂ ಆ ಪುಣ್ಯವನ್ನು ತೆಗೆದುಕೊಂಡು ಹೋಗ್ತೇವೆ. ಹೀಗೆ ಉಪಕಾರ ಮಾಡಿದ ಮಹಾನುಭಾವರು, ತ್ರೈಲೋಕ್ಯ ಗುರುಗಳು, ಜೀವೋತ್ತಮರು ನಮ್ಮ ಮಧ್ವಾಚಾರ್ಯರು. ಅವರ ಅದ್ಭುತವಾದ ಉಪನ್ಯಾಸವನ್ನ, ಮಹಿಮೆಯನ್ನ ಕೇಳ್ತಾ ಬಂದಿದ್ದೇವೆ. ಎಂಟು ದಿನಗಳ ಕಾಲ ಸಮಗ್ರ ಸುಮಧ್ವವಿಜಯವನ್ನ ಉಪನ್ಯಾಸಕರು ಎಲ್ಲರೂ ಉಪನ್ಯಾಸ ಮಾಡಿದ್ದಾರೆ. ನರಹರಿ ಆಚಾರ್ಯರಿಗೆ ತುಂಬು ಹೃದಯದಿಂದ ನಾನು ಧನ್ಯವಾದಗಳನ್ನು ಕೋರ್ತಾ, ಮುಂದಿನ ಕಾರ್ಯಕ್ರಮ ಮಧ್ವಾಚಾರ್ಯರ ದಿವ್ಯ ಮೆರವಣಿಗೆ, ಸರ್ವಮೂಲ ಗ್ರಂಥಗಳ ಮೆರವಣಿಗೆ ನಡೆಯುತ್ತೆ. ಅದಕ್ಕೆಲ್ಲರೂ ಕೂಡ ಪಾಲ್ಗೊಂಡು ಆಚಾರ್ಯರ ಅದ್ಭುತವಾದ ಕೃಪೆಗೆ ನಾವೆಲ್ಲ ಪಾತ್ರರಾಗೋಣ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನ ಗುರುರಾಯರು ಅವರ ಅಂತರ್ಯಾಮಿಯಾದ ಮೂಲ ರಾಮಚಂದ್ರ ದೇವರಿಗೆ ಕೊಡ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.